ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಇವತ್ತು ನಾನು ದಾವಣಗೆರೆ ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಗಾಂಧಿ ಸರ್ಕಲ್ನಿಂದ ಆ ಕಡೆ ಏನು ಮಂಡಿಪೇಟೆಗೆ ಹೋಗ್ತೀವಲ್ಲ, ಆ ಮಂಡಿಪೇಟೆಗೆ ಹೋಗುವಂಥ ಮಧ್ಯ ರೋಡ್ನಲ್ಲಿ ಬರ್ತಕ್ಕಂಥ ಆ ಒಂದು ಫ್ಲೈಓವರ್ ಬಗ್ಗೆ, ಅಂದ್ರೆ ಆ ಬ್ರಿಡ್ಜ್ ಬಗ್ಗೆ ಮಾತಾಡ್ತೀನಿ. ಯಾರಿಗಾದರೂ ಮಾನವೀಯತೆ ಅಥವಾ ಮನುಷ್ಯತ್ವ ಇರ್ತಕ್ಕಂಥ ಇಂಜಿನಿಯರ್ ಅದನ್ನು ಕಟ್ಟಬಹುದಾ ಅಂತ ಸಾರ್ವಜನಿಕರಿಗೆ ಬಿಡ್ತೀನಿ, ಮಹಾನಗರ ಪಾಲಿಕೆ ಆಯುಕ್ತರಿಗೂ ಬಿಡ್ತೀನಿ. ಇದು ಯಾವ್ಯಾವ ಒಂದು ಖಾತೆಯಿಂದ ಅದಕ್ಕೆ ಹಣ ಬಿದ್ದಿದೆ ಅಥವಾ ಯಾವ ಡಿಪಾರ್ಟ್ಮೆಂಟಿಂದ ಅದಕ್ಕೆ ಹಣ ಬಿದ್ದಿದೆ, ದಯವಿಟ್ಟು ಯಾರಿಗಾದರೂ ಅದು ಇಷ್ಟ ಆಯಿತು ಅಂತ ಹೇಳಿದರೆ, ಅಂದರೆ ಅವ್ರು ಮಾಡಿರ್ತಕ್ಕಂಥ ಕೆಲಸ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ, ನೀವು ಅದಕ್ಕೆ ಲೈಕ್ ಕೊಡ್ತಿರೋ ಅಥವಾ ಅದಕ್ಕೆ ಏನು ಕಾಮೆಂಟ್ ಕೊಡ್ತಿರೋ ನೋಡಿ. ಯಾಕೆಂದರೆ ದಿನಕ್ಕೆ 1000ಕ್ಕಿಂತಲೂ ಹೆಚ್ಚಿಗೆ, ಅಂದರೆ ಸಾವಿರಾರು ಗಾಡಿಗಳು ಅಡ್ಡಾಡ್ತವೆ. ಹೇಳಿದ್ರು ಅವ್ರು ಮೊನ್ನೆ ಯಶವಂತರಾವ್ ಜಾಧವ್ ಅವರು ಫಂಕ್ಷನ್ ಇದರಲ್ಲಿ ಯಾವುದೋ ಒಂದು ಪ್ರೆಸ್ ಮೀಟಲ್ಲಿ ಹೇಳ್ತಾರೆ, ಅಲ್ಲಿ ದೊಡ್ಡ ಗಾಡಿಗಳು ಅಡ್ಡಾಡಲಿಕ್ಕೆ ಎಲ್ಲ ಜಾಗ ಮಾಡಿರೋದು, ಚಿಕ್ಕ ಚಿಕ್ಕ ಗಾಡಿಗಳು ಅಡ್ಡಾಡಲಿಕ್ಕೆ ಜಾಗ ಮಾಡಿರೋದು ಅಂತ ಅವ್ರು ಹೇಳಿದರು. ನೋಡಿ, ಆ ಚಿಕ್ಕ ಚಿಕ್ಕ ಗಾಡಿಗಳೇ ಅಡ್ಡಾಡಬೇಕು ಅಂತ ಹೇಳಿದ್ರು ಅಲ್ಲಿ ಎಷ್ಟು ಹಂಪ್ಸ್ಗಳಿದ್ದಾವೆ, ಆ ಟರ್ನಿಂಗಲ್ಲಿ ಯಾವ ರೀತಿ ಟರ್ನಿಂಗ್ ಮಾಡಬೇಕು, ಅದೆಷ್ಟು ಡೌನ್ ಇದೆ, ಆ ಎತ್ತಿನ ಗಾಡಿ ಆಯಿತು ಅಥವಾ ಇನ್ನೊಂದು ಗಾಡಿ ಆಯಿತು ಅಲ್ಲಿ. ಯಾಕಂದರೆ ಚಿಕ್ಕ ಗಾಡಿಗಳು ಅಂದರೆ ಅವೆಲ್ಲವೂ ಬರ್ತವೆ, ಆಟೋದವು ಬರ್ತವೆ, ಕಾರ್ಗಳು ಬರ್ತವೆ, ಹೆವಿ ಲಾರಿಗಳು ಬಿಟ್ಟು ನುಳ್ಳವೆಲ್ಲವೂ ಅಲ್ಲಿ ಅಡ್ಡಾಡ್ತವೆ. ಅದು ನಿಮಗೆ ಇಷ್ಟ ಆಗುತ್ತಾ? ಮೊದಲನೇದು. ಇದ್ರ ಬಗ್ಗೆ ಯಾರಾದರೂ ಒಬ್ಬರಾದ್ರೂ ಒಂದು ಟೆನ್ಷನ್ ತಕ್ಕಂಥ ಅಧಿಕಾರಿಗಳು, ಯಾಕೆ ಅಂತ ಹೇಳಿದ್ರೆ ಇವತ್ತು ಹೋರಾಟ ಮಾಡುವಂಥ ವ್ಯಕ್ತಿಗಳ ಮೇಲೆ ಕೇಸ್ ಹಾಕ್ಕೊಂಡು ಅಡ್ಡಾಡ್ಕೊಂಡು ಇವತ್ತು ರಾಜ್ಯಭಾರ ದೌರ್ಜನ್ಯ ಮಾಡ್ಕೊಂಡು ಅಡ್ಡಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳು ಒಬ್ಬರಾದ್ರೂ ಇದ್ರ ಬಗ್ಗೆ ಧ್ವನಿ ಎತ್ತಿದ್ದೀರಾ? ಈ ವಿಚಾರವಾಗಿ ನಿಮ್ಮ ವಿಷಯಗಳನ್ನು ದಾವಣಗೆರೆ ಆಯುಕ್ತರಿಗೆ ಹಾಗೂ ಆ ಇಲಾಖೆಗೆ, PWD ಆಗಿರ್ಬೋದು, ಇದು ಯಾವ ಕಚೇರಿ ಬರುತ್ತೆ ಆ ಕಚೇರಿಗೆ ಅರ್ಜಿಯನ್ನು ಇವತ್ತಿನ ದಿನ ಕೊಡುವಂಥ ಕೆಲಸವನ್ನು ನಮ್ಮ Dvg Voice ಮಾಡುತ್ತೆ. ಇಲ್ಲ ಅದು ಸರಿ ಇದೆ, ಅವ್ರು ಮಾಡಿರೋದೇ ಕರೆಕ್ಟಾಗಿದೆ ಅಂತ ಯಾರಿಗಾದರೂ ಅನಿಸಿದರೆ ನೆಕ್ಸ್ಟ್ ನಾನು ಅದ್ರ ಬಗ್ಗೆ ವಿಡಿಯೋನೇ ಮಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನೋಡಿ, ಅದು ಯಾವ ರೀತಿ ಒಂದು ವಿಚಾರದಲ್ಲಿ ಹೇಳ್ತಾರೆ ಅವರು, ಜಿಲಾಬಿ ಥರ ಇದೆ ಅಂತಂದು ದಾವಣಗೆರೆ ಉಸ್ತುವಾರಿ ಸಚಿವರು ಹೇಳಿದರು. ಬಟ್ ನಾನು ನಿನ್ನೆ ಮೊನ್ನೆ ಅಂದರೆ ನಾನು ರೆಗ್ಯುಲರಲ್ಲಿ ಅಡ್ಡಾಡೋದ್ರಿಂದ ಅದು ಯಾಕೋ ನನಗೂ ಒಂಥರ ಹಿಂಸೆ ಆಗ್ತಾ ಇದೆ. ಇನ್ನು ರೆಗ್ಯುಲರ್ ಆಗಿ ಅಲ್ಲಿ ದಿವಸ ದಿನ ಬೆಳಗ್ಗೆ ಸಾಯಂಕಾಲ ಅಡ್ಡಾಡ್ತಕ್ಕಂಥ ವ್ಯಕ್ತಿಗಳಿಗೆ ಎಷ್ಟು ಬೇಜಾರಾಗಿರಕ್ಕಿಲ್ಲ. ನೀವು ಮಾಡಬೇಕು ಅನ್ನಂಗಿದ್ರೆ ಅದನ್ನ ಬೇರೆ ರೀತಿ ಮಾಡ್ಬೋದಾಗಿತ್ತು. ಯಾಕೆ ಅಂತ ಹೇಳಿದ್ರೆ ಅದು ಸರ್ಕಾರದ ರೊಕ್ಕ ನೋಡಿ, ಹೆಂಗ್ ಬೇಕಾದ್ರೂ ಬೇಕಾ ಬಿಟ್ಟಿ ಮಾಡೋವಂಥವ್ರು. ಆ ಇಂಜಿನಿಯರ್ಗಾದ್ರೂ ಅರ್ಥ ಆಗ್ಬೇಕಾ, ಅಥವಾ ಅಟ್ಲೀಸ್ಟ್ ಆ ಟೆಂಡರ್ ಯಾರು ತಗೊಂಡಿದ್ನಲ್ಲ ಪುಣ್ಯಾತ್ಮ ಅವನಿಗಾದ್ರೂ ಅರ್ಥ ಆಗ್ಬೇಕಾ? ಇದು ಯಾರಿಗ ಅರ್ಥ ಆಗ್ತಾ ಇದೆ?
ಇದಿಷ್ಟು ಇವತ್ತಿನ ಈ ದಾವಣಗೆರೆ ಗಾಂಧಿ ಸರ್ಕಲ್ನಿಂದ ಆ ಕಡೆ ಮಂಡಿಪೇಟೆ, ಅಂದ್ರೆ ತರಳುಬಾಳು ಜ್ಯುವೆಲರ್ಸ್ಗೆ ಹೋಗುವಂಥ ರೋಡು ಅಂಡರ್ ಪಾಸ್ ಅದು. ನೋಡಿ, ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಏನು ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೂ ಒಂದು ಏನಪ್ಪ ಅಂತ ಹೇಳಿದ್ರೆ, ದಾವಣಗೆರೆ ರೈಲ್ವೆ ಬ್ರಿಡ್ಜ್ ಪಕ್ಕ ಇರ್ತಕ್ಕಂಥ ರೋಡ್ ಏನ್ರಿ ಅದು ಆಯುಕ್ತರೇ? ಮಹಾನಗರ ಪಾಲಿಕೆ ಆಪೋಸಿಟ್ ಇರ್ತಕ್ಕಂಥ ರೋಡು, ಅದೇನು ಗುಂಡಿಗಳು ಒಳಗಡೆ ಏನಾರ ಬಿದ್ದ ಅಂತ ಹೇಳಿದ್ರೆ ಅವ್ನ ಮೇಲೆ ಎದ್ದೇಳೋದಿಲ್ಲ ನೋಡ್ರಿ. ಅಂದ್ರೆ ಸರ್ಕಾರ ಆಗಿದೆ ಅಂತ ಹೇಳ್ತಿರೋ, ನೀವು ಮಾಡ್ತಕ್ಕಂಥ ಅಧಿಕಾರಿಗಳು ಆಗಿದ್ದೀರಾ ಅಂತ ಹೇಳ್ತಾ ಇದ್ರು. ನನಗಂತೂ ಒಂದು ಅರ್ಥ ಆಗ್ತಾ ಇಲ್ಲ, ಬಹಳ ಕೆಟ್ಟೋಗಿದೆ ಅದು. ಕೂಡಲೇ ಅದನ್ನು ಸ್ವಲ್ಪ ಏನಾಗುತ್ತೆ ಅದನ್ನ ಮಾಡಿ. ನಮಸ್ಕಾರ.